ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸತ್ಯ ಉಳ್ಳಾಗಡ್ಡಿ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದುಬಿಟ್ಟು ಮೋಟಿವೇಶನ್ ಬಗ್ಗೆ ಇರುತ್ತೆ. ನೋಡಿ, ಎಲ್ಲರ ಜೀವನದಲ್ಲೂ ಒಂದಲ್ಲ ಒಂದು ರೀತಿ ಕಷ್ಟ ಕಾರ್ಪಣ್ಯಗಳು ಇದ್ದೇ ಇರ್ತವೆ. ಪ್ರತಿಯೊಂದು ಕತ್ಲೆ ಮನೆಗೂ ಬೆಳಕಿನ ದಾರಿಗಾಗಿ ಒಂದು ಕಿಟಕಿ ಇದ್ದೇ ಇರುತ್ತೆ. ಅದೇ ರೀತಿ ನಮ್ಮ ಕಷ್ಟದ ಜೀವನದಲ್ಲಿಯೂ ಕೂಡ ಸುಖದ ದಾರಿಗಾಗಿ ಒಂದು ದಾರಿ ಇದ್ದೇ ಇರ್ತದೆ. ಅದನ್ನು ನಾವು ಕಂಡುಕೊಳ್ಳುವ ಪ್ರಯತ್ನ ಮಾಡಬೇಕು ಅಷ್ಟೇ. ಮತ್ತು ಅದನ್ನು ಪಡ್ಕೊಳ್ಳುವಂಥ ತಾಳ್ಮೆ ನಮಗಿರಬೇಕು. ಇದಕ್ಕೆ ಒಂದು ಉತ್ತಮ ಎಕ್ಸಾಂಪಲ್ ಅಂತಂದರೆ ನಮ್ಮ ನರೇಂದ್ರ ಮೋದಿ ಅವರು ಅಂತ ಹೇಳಿದರೆ ತಪ್ಪಾಗಲ್ಲ. ಸೊ ನರೇಂದ್ರ ಮೋದಿ ಅವರು ನಡೆದು ಬಂದಂಥ ದಾರಿ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನಾನು ನಿಮಗೆ ಕೊಡ್ತೀನಿ ಇವತ್ತು. ಚೈತನ್ಯಶೀಲ, ಸಮರ್ಥ ಮತ್ತು ದೃಢ ನಿಲುವಿನ ನರೇಂದ್ರ ಮೋದಿ ಅವರು ಕೋಟ್ಯಂತರ ಭಾರತೀಯರ ಬದುಕಿನಲ್ಲಿ ಆಶಾಕಿರಣವಾಗಿ ಹೊರಹೊಮ್ಮಿದ್ದಾರೆ. ನರೇಂದ್ರ ಮೋದಿ ಇವರ ಪೂರ್ಣ ಹೆಸರೇನೆಂದರೆ ಶ್ರೀ ನರೇಂದ್ರ ದಾಮೋದರ್ ದಾಸ್ ಮೋದಿ. ಇವರು ಸ್ವತಂತ್ರ ಭಾರತದ ನಂತರ ಅವಧಿಯಲ್ಲಿ ಜನಿಸಿದ ಮೊದಲ ಪ್ರಧಾನಮಂತ್ರಿ. ಇವರು ಅತಿ ಹೆಚ್ಚು ಕಾಲ ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರು. ಇವರು ಹುಟ್ಟಿದ ಊರ ಬಗ್ಗೆ ಹೇಳಬೇಕಂದ್ರೆ ಗುಜರಾತ್ ರಾಜ್ಯದ ಮೆಹಸಾನ ಜಿಲ್ಲೆಯ ವಾಡ್ನಗರದ ಮೋದಿ ಪರಿವಾರದಲ್ಲಿ ನಾಲ್ಕನೇ ಮಕ್ಕಳ ಪೈಕಿ ಮೂರನೆಯವರಾಗಿ ಜನಿಸಿದ್ದಾರೆ. ತಂದೆ ದಾಮೋದರ್ ದಾಸ್ ಮಲ್ಚಂದ್ ಮತ್ತು ತಾಯಿ ಹೆಸರು ಬಂದ್ಬಿಟ್ಟು ಹೀರಾಬೆನ್ ಅಂತ. ಮೋದಿಯವರ ಎಜುಕೇಷನ್ ಬಗ್ಗೆ ಹೇಳಬೇಕಂದ್ರೆ ಇವರು ಗುಜರಾತ್ನ ವಿಶ್ವವಿದ್ಯಾನಿಲಯದಿಂದ ಅಂದರೆ ಕಲಾಕ್ಷೇತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ. ಬಾಲ್ಯದ ಕಷ್ಟದ ಜೀವನ ಇವರ ಪಾಲಿಗೆ ಕಠಿಣ ಪರಿಶ್ರಮದ ಪಾಠ ಕಲಿಸಿತು. ವಾಡ್ನಗರ ರೈಲ್ವೆ ನಿಲ್ದಾಣದಲ್ಲಿ ಒಂದು ಚಹಾ ಅಂಗಡಿ ನಡೆಸುತ್ತಿದ್ದ ತಮ್ಮ ತಂದೆಯವರಿಗೆ ಸಹಾಯ ಮಾಡುತ್ತಿರುತ್ತಾರೆ. ಜನ ಸಾಮಾನ್ಯರ ನಡುವಿನ ಬದುಕು, ಬವಣೆ, ಪರಿತಾಪಗಳ ನಡುವಿನ ಅವರಿಗೆ ಅನನ್ಯ ಜೀವಿತಾನುಭವ ನೀಡಿತು. ಇದರಿಂದ ಪ್ರೇರಿತರಾದ ಅವರು ಯುವಕರಿದ್ದಾಗಲೇ ದೇಶ ಮತ್ತು ಜನತೆಯ ಸೇವೆಗಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡಿದ್ದಾರೆ. ಹತ್ತೊಂಬತ್ತು ನೂರ ಅರವತ್ತರ ದಶಕದ ಮಧ್ಯದಲ್ಲಿ ಇಂಡೋ ಪಾಕ್ ಯುದ್ಧ ನಡೆದಾಗ ಬಾಲಕ ಮೋದಿಯವರು ರೈಲು ನಿಲ್ದಾಣಗಳಲ್ಲಿ ಸೈನಿಕರಿಗೆ ಸ್ವಯಂ ಪ್ರೇರಣೆಯಿಂದ ಸೇವೆ ಮಾಡುತ್ತಿದ್ದರು. ಅಂದರೆ ಅವರಿಗೆ ಉಚಿತವಾಗಿ ಟೀಯನ್ನು ಒದಗಿಸುತ್ತಿದ್ದರು.
ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಪ್ರವಾಹ ಪೀಡಿತ ಗುಜರಾತ್ನ ಜನತೆಯ ಸೇವೆ ಮಾಡಿದ್ದರು. ಗುಜರಾತಿನ ಅನೇಕ ಸಾಮಾಜಿಕ, ರಾಜಕೀಯ ಚಳುವಳಿಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಇವರು ಅತಿ ಹೆಚ್ಚು ಕಾಲ ಗುಜರಾತ್ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರು. ಮೋದಿಯವರು ತಮ್ಮ ಎಂಟನೇ ವಯಸ್ಸಿನಲ್ಲಿಯೇ ಆರ್ ಎಸ್ ಎಸ್ ಸಂಪರ್ಕವನ್ನು ಬೆಳೆಸಿಕೊಂಡಿದ್ದರು. ಹದಿಮೂರನೇ ವಯಸ್ಸಿಗೆ ಮೋದಿಯವರಿಗೆ ಜಶೋದಾ ಬೆನ್ ಅನ್ನೋರ ಜೊತೆಗೆ ನಿಶ್ಚಿತಾರ್ಥವಾಗುತ್ತೆ. ತಮ್ಮ ಹದಿನೆಂಟನೇ ವಯಸ್ಸಿಗೆ ಮದುವೆ ಕೂಡ ಆಗುತ್ತೆ. ನಂತರದ ದಿನಗಳಲ್ಲಿ ಅವರು ಪತ್ನಿಯನ್ನು ತೊರೆಯುತ್ತಾರೆ. ಜಶೋದಾ ಬೆನ್ ಅವರ ಬಗ್ಗೆ ಹೇಳಬೇಕಂದ್ರೆ ಅವರು ತಮ್ಮ ಜೀವನವನ್ನು ಶಿಕ್ಷಕಿಯಾಗಿ ಕಳೆದು ಈಗ ನಿವೃತ್ತರಾಗಿದ್ದಾರೆ. ಮೋದಿಯವರು ತಮ್ಮ ಇಪ್ಪತ್ತೊಂದನೇ ವಯಸ್ಸಿಗೆ ಸಂಪೂರ್ಣವಾಗಿ ಆರ್ ಎಸ್ ಎಸ್ನಲ್ಲಿ ಸಕ್ರಿಯರಾಗುತ್ತಾರೆ. ಆವಾಗ ಅವರ ಮನಸ್ಸಿನಲ್ಲಿ ಧ್ಯಾನ, ಜ್ಞಾನ, ಧರ್ಮ ಹಾಗೂ ಸನ್ಯಾಸದ ಬಗ್ಗೆ ಆಲೋಚನೆ ಬರ್ತವೆ. ಮನೆ ಸಂಸಾರವನ್ನು ಬಿಟ್ಟು ಹಿಮಾಲಯಕ್ಕೆ ಹೋಗುತ್ತಾರೆ. ಐದು ವರ್ಷಗಳ ಬಳಿಕ ಮನೆಗೆ ವಾಪಸ್ ಬರ್ತಾರೆ. ಆವಾಗ ರಾಮಕೃಷ್ಣ ಮಿಷನ್ ಆಶ್ರಮ ಅವರಿಗೆ ಮುಂದಿನ ದಾರಿಯನ್ನು ತೋರಿಸುತ್ತೆ. ಸನ್ಯಾಸದಿಂದ ರಾಜಕೀಯ ಜೀವನದ ಕಡೆಗೆ ಮನಸ್ಸು ಮಾಡಿ ತಮ್ಮನ್ನು ತಾವು ಆರ್ ಎಸ್ ಎಸ್ನಲ್ಲಿ ತೊಡಗಿಸಿಕೊಳ್ತಾರೆ. ಇಂದಿರಾ ಗಾಂಧಿಯವರು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ತುರ್ತು ಪರಿಸ್ಥಿತಿ ಹೇರಿದಾಗ ಮೋದಿಯವರು ಹೋರಾಟಕ್ಕೆ ಧುಮುಕುತ್ತಾರೆ. ಅದು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ಮುಗಿಯುತ್ತದೆ. ಗುಜರಾತ್ ಲೋಕ ಸಂಘರ್ಷ ಸಮಿತಿಯ ಮುಖ್ಯ ಕಾರ್ಯದರ್ಶಿಯಾಗುತ್ತಾರೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಆರ್ ಎಸ್ ಎಸ್ನಿಂದಲೇ ದೆಹಲಿಯಲ್ಲಿ ಕೆಲಸ ಮಾಡಲು ತೆರಳ್ತಾರೆ. ಸ್ವಲ್ಪ ಸಮಯದ ನಂತರ ಮತ್ತೆ ಗುಜರಾತಿಗೆ ಮರಳ್ತಾರೆ. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಆರ್ ಎಸ್ ಎಸ್ನಿಂದ ಮೋದಿಯವರು ಬಿ ಜೆ ಪಿಗೆ ನೇಮಕಗೊಳ್ತಾರೆ. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಅಹಮದಾಬಾದ್ ಮುನಿಸಿಪಾಲ್ ಚುನಾವಣೆಯಲ್ಲಿ ಬಿ ಜೆ ಪಿ ಪ್ರಚಾರವನ್ನು ಸಂಘಟಿಸಲು ಮೋದಿ ನೆರವಾಗ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಬಿ ಜೆ ಪಿಯ ರಾಷ್ಟ್ರೀಯ ಚುನಾವಣಾ ಸಮಿತಿಯ ಸದಸ್ಯರಾಗಿ ನೇಮಕಗೊಂಡ ಮೋದಿಯವರು ಅದೇ ವರ್ಷ ಮಿಸ್ಟರ್ ಎಲ್ ಕೆ ಅಡ್ವಾಣಿ ಅವರ ರಾಮರಥ ಯಾತ್ರಾ ಸಂಘಟನೆಗೆ ಸಹಾಯ ಮಾಡಿದರು. ಎರಡು ಸಾವಿರದ ಒಂದು ಅಕ್ಟೋಬರ್ ಏಳರಂದು ಮೋದಿಯವರು ಗುಜರಾತ್ನ ಮುಖ್ಯಮಂತ್ರಿಯಾಗಿ ಪ್ರಮಾಣವಚನ ಸ್ವೀಕರಿಸುತ್ತಾರೆ. ಮುಖ್ಯಮಂತ್ರಿಯಾಗಿ ಮೋದಿಯವರು ಖಾಸಗೀಕರಣ ಮತ್ತು ಸಣ್ಣ ಸರ್ಕಾರಕ್ಕೆ ಒಲವನ್ನು ತೋರ್ತಾರೆ. ಅವರ ಎರಡನೇ ಅವಧಿಯ ನೀತಿಗಳು ರಾಜ್ಯದಲ್ಲಿ ಭ್ರಷ್ಟಾಚಾರವನ್ನು ಕಡಿಮೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಅವರು ಗುಜರಾತ್ನಲ್ಲಿ ಆರ್ಥಿಕ ಮತ್ತು ತಂತ್ರಜ್ಞಾನ ಉದ್ಯಾನಗಳನ್ನು ಸ್ಥಾಪಿಸ್ತಾರೆ. ನೋಡಿ, ಹೀಗೆ ಗುಜರಾತ್ ರಾಜ್ಯವನ್ನು ಅಭಿವೃದ್ಧಿಗೊಳಿಸುತ್ತಾ ಇಪ್ಪತ್ತಾರು ಮೇ ಎರಡು ಸಾವಿರದ ಹದಿನಾಲ್ಕರಂದು ಭಾರತದ ಪ್ರಧಾನಿಯಾಗಿ ಮೋದಿಯವರು ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಎರಡು ಸಾವಿರದ ಹತ್ತೊಂಬತ್ತು ಮೇ ಮೂವತ್ತರಂದು ಎರಡನೇ ಬಾರಿ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದರು. ಮೋದಿಯವರು ಪ್ರಧಾನಿ ಆದಾಗಿನಿಂದ ನೀವು ನೋಡಿರೋ ಹಾಗೆ ಸುಮಾರು ಯೋಜನೆಗಳನ್ನು ಕೈಗೊಂಡರು. ಅದರಲ್ಲಿ ಕೆಲವೊಂದು ಟಾಪ್ ಟೆನ್ ಯೋಜನೆಗಳನ್ನು ನಾನಿಲ್ಲಿ ಹೇಳ್ತೀನಿ. ಅವು ಯಾವುವು ಅಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ, ಪ್ರಧಾನಮಂತ್ರಿ ಜನಧನ ಯೋಜನೆ, ಸಬ್ಸಿಡಿ ನೇರ ನಗದು ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಯೋಜನೆ, ಜೀವನ್ ಜ್ಯೋತಿ ವಿಮಾ ಯೋಜನೆ, ಮೇಕ್ ಇನ್ ಇಂಡಿಯಾ, ಚಿನ್ನ ನಗದೀಕರಣ ಯೋಜನೆ, ನಮಾಮಿ ಗಂಗೆ ಯೋಜನೆ, ಬೇಟಿ ಬಚಾವೋ ಬೇಟಿ ಪಡಾವೋ, ಅಟಲ್ ಪಿಂಚಣಿ ಯೋಜನೆ, ಇನ್ನೂ ಹಲವಾರು ಯೋಜನೆಗಳನ್ನು ಅವರು ಜಾರಿಗೆ ತಂದಿದ್ದಾರೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಜನನಾಯಕ, ಜನಸಾಮಾನ್ಯರ ಕ್ಷೇಮಕ್ಕಾಗಿ ಜೀವನವನ್ನು ಮುಡಿಪಾಗಿಟ್ಟವರು. ಬಡ ಜನತೆಯ ಕಷ್ಟ ಕಾರ್ಪಣ್ಯ ನಿವಾರಣೆಗೆ, ಸಮಸ್ಯೆಗಳ ಪರಿಹಾರಕ್ಕಾಗಿ ಜೀವನವನ್ನು ಅರ್ಪಿಸಿಕೊಂಡವರು. ಅವರು ಜನರ ಜೀವನದಲ್ಲಿ ಬದಲಾವಣೆ ತರಲು, ದೇಶಾದ್ಯಂತ ಜನರನ್ನು ನೇರವಾಗಿ ಸಂಪರ್ಕಿಸಲು ವೆಬ್ಬನ್ನು ಬಳಸುತ್ತಾರೆ. Facebook, Twitter, Google, Instagram, SoundCloud, LinkedIn ಅಂತ ಇಂಥ ಸಾಮಾಜಿಕ ಜಾಲತಾಣಗಳ ವೇದಿಕೆಯಲ್ಲಿ ಅವರು ಸದಾ ಸಕ್ರಿಯರಾಗಿದ್ದಾರೆ. ರಾಜಕಾರಣದ ಹೊರತು ಅವರಿಗೆ ಇನ್ನೊಂದು ಆಸಕ್ತಿ ಹೊಂದಿರುವ ಕ್ಷೇತ್ರವೆಂದರೆ ಅದು ಬರವಣಿಗೆ. ಅವರು ಹಲವಾರು ಪುಸ್ತಕಗಳನ್ನು ಕೂಡ ಬರೆದಿದ್ದಾರೆ. ಮತ್ತು ನಿಮಗೆಲ್ಲ ತಿಳಿದಿರುವ ಹಾಗೆ ನಮ್ಮ ಭಾರತೀಯರ ಐದುನೂರು ವರ್ಷಗಳ ಕನಸನ್ನು ಇತ್ತೀಚೆಗಷ್ಟೇ ಅವರು ನನಸಾಗಿ ಮಾಡಿದ್ದಾರೆ. ರಾಮ ಮಂದಿರದ ಯೋಜನೆಯನ್ನು ತಮ್ಮ ಕೈಯಿಂದ ಸಂಪೂರ್ಣಗೊಳಿಸಿದ್ದಾರೆ ಮತ್ತು ಇಡೀ ವಿಶ್ವವೇ ತಿರುಗಿ ನೋಡುವಂಥ ಸುಮಾರು ಕೆಲಸಗಳನ್ನು ಅವರು ಮಾಡುತ್ತಲೇ ಬಂದಿದ್ದಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಒಬ್ಬ ವ್ಯಕ್ತಿ ಚಹಾ ಮಾರ್ತಿರ್ತಾರೆ ರೈಲ್ವೆ ಸ್ಟೇಷನ್ನಲ್ಲಿ. ಸೊ ಅಂಥ ವ್ಯಕ್ತಿ ಈ ಲೆವೆಲ್ಗೆ ಬೆಳೆದು ನಮ್ಮ ಭಾರತವನ್ನು ಯಾವ ರೀತಿ ಅಭಿವೃದ್ಧಿಗೊಳಿಸುತ್ತಿದ್ದಾರೆ ಅಂತ. ಸೊ ನಾವು ಯಾವುದಾದ್ರೂ ಕಷ್ಟ ಬಂದರೆ ನಮ್ಮ ಜೀವನ ಇಲ್ಲಿಗೆ ಮುಗಿದು ಹೋಗುತ್ತೆ ಅಂತ ವಿಚಾರ ಮಾಡ್ತೀವಿ. ಹಾಗೆ ವಿಚಾರ ಮಾಡುವುದು ತಪ್ಪು. ಸೊ ಇಂಥ ವ್ಯಕ್ತಿಯನ್ನು ನಾನು ಯಾಕೆ ಈ ಟಾಪಿಕ್ ಆರಿಸ್ಕೊಂಡೆ ಅಂತಂದರೆ, ಈಗ ಮುಂ ಮುಂದೆ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಸೊ ಇಂಥ ವ್ಯಕ್ತಿಯನ್ನು ತಾವೆಲ್ಲರೂ ಮತ್ತೆ ಚುನಾವಣೆಯಲ್ಲಿ ಗೆಲ್ಲಿಸಿ ಧರ್ಮವನ್ನು ಉಳಿಸಿ ಅಂತ ಕೇಳ್ತೀನಿ. Thank you, thank you for watching. Love you all.